ಇದು ಹಲಾಲ್ ಬಜೆಟ್ ಅಂತ ನಮ್ಮ ಪಕ್ಷದವರು ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಇದು ಮುಸಲ್ಮಾನರ ಬಜೆಟ್ ಅಂತ ಹೇಳಿದ್ದಾರೆ, ಇದು ವಕ್ಫ್ ಬೋರ್ಡ್ ಬಜೆಟ್ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವ ತಪ್ಪು ನನಗೆ ಅಥವಾ ಇದರ ಸತ್ಯಕ್ಕೆ ದೂರವಾದಂಥ ಯಾವ ವಿಚಾರ ಇದೆ ಅಂತ ನನಗೆ ಅನ್ನಿಸ್ತಾನೇ ಇಲ್ಲ. ಅಲ್ಲ ಸಿದ್ದರಾಮಯ್ಯನವರೇ, ಈ ರಾಜ್ಯದಲ್ಲಿ ನೂರಾರು ಜಾತಿ ಜನಾಂಗಗಳು ಧರ್ಮೀಯರಿದ್ದಾರೆ. ಮುಸಲ್ಮಾನರಿಗೆ 4,500 ಕೋಟಿ ರೂಪಾಯಿನ ನೀವು ಕೊಟ್ಟಿದ್ದೀರಿ. ಅದರಲ್ಲಿ ಏನು ಕಬ್ರಿಸ್ತಾನದ ಅಭಿವೃದ್ಧಿಯಂತೆ, 62 ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರಿಗೋಸ್ಕರ ಶಾಲೆಗಳನ್ನು ತೆರಿತೀವಿ ಅಂತ ಹೇಳ್ತಾ ಇದ್ದೀರಿ. ಹೀಗೆ 4,500 ಕೋಟಿ ಕೊಟ್ಟಿದ್ದೀರಿ. ಅದನ್ನು ಯಾವ ರೀತಿ ಡಿಫೆಂಡ್ ಮಾಡ್ಕೊಳ್ತಿದ್ದೀರಿ ಅಂತಂದರೆ, ರಾಜ್ಯದ ಬಜೆಟ್ಟು 4,09,000 ಕೋಟಿ ಇದೆ, ಅದರ 1% ಇಲ್ಲ ಅಂತ ಹೇಳ್ತೀರಿ. ಸಿದ್ದರಾಮಯ್ಯನವರೇ, ಈ ರಾಜ್ಯದಲ್ಲಿ ಮುಸಲ್ಮಾನರನ್ನು ಬಿಟ್ಟರೆ ಇನ್ಯಾರೂ ನಿಮಗೆ ಕಣ್ಣಿಗೆ ಕಾಣಲ್ವಾ? ಅಲ್ಲ, ನೀವು ಹೇಳಿ, ವೀರಶೈವರಿಗೆ ಒಂದು ಅಭಿವೃದ್ಧಿ ನಿಗಮ ಇದೆ, ಎಷ್ಟು ದುಡ್ಡು ಕೊಟ್ಟಿದ್ದೀರಿ ಸರ್? ಒಕ್ಕಲಿಗರ ಅಭಿವೃದ್ಧಿ ನಿಗಮ ಇದೆ, ಎಷ್ಟು ದುಡ್ಡು ಕೊಟ್ಟಿದ್ದೀರಿ? ಮಡಿವಾಳರಿಗೆ ಅಭಿವೃದ್ಧಿ ನಿಗಮ ಇದೆ, ಎಷ್ಟು ಕೊಟ್ಟಿದ್ದೀರಿ? ಮರಾಠ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದೀರಿ? ಬ್ರಾಹ್ಮಣರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದೀರಿ? ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದೀರಿ? ದೇವರಾಜ ಅರಸು ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದೀರಿ? ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದೀರಿ ನೀವು? ಅಲ್ಲ, ನೀವು ನೋಡಿ, ನೀವು ಎಷ್ಟು ಶಾಣೆ ಇದ್ದೀರಿ ಅನ್ನೋದು ಕೇಳ್ತೀನಿ. ಇವರು ಯಾವ ರೀತಿ ತಾರತಮ್ಯ ಮಾಡ್ತಾರೆ, ಇದು ಹಲಾಲ್ ಬಜೆಟ್ ಅನ್ನೋದಕ್ಕೆ ಉದಾಹರಣೆ ಕೊಡಬೇಕು ಅಂತಂದರೆ, ಇದರಲ್ಲಿ ಸವಿತಾ ಸಮಾಜದ ಅಭಿವೃದ್ಧಿ ನಿಗಮ ಇದೆ. ಅದರೊಳಗಡೆ 2024-25ರಲ್ಲಿ ಇದಕ್ಕೆ ಸುಮಾರು 9.5 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಆದರೆ 9.5 ಕೋಟಿ ಇನ್ನೂ ಕೂಡ 5 ರೂಪಾಯಿನೂ ಕೂಡ ದುಡ್ಡು ರಿಲೀಸ್ ಆಗಿಲ್ಲ, ಯುಟಿಲೈಸೇಷನ್ ಇಲ್ಲ. ಏನಂತ ಹೇಳ್ತಾರೆ? The selection process of beneficiaries in progress ಅಂತಾರೆ. ಇನ್ನು ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಅದರಲ್ಲೂ ಕೂಡ ನೋಡಿ, applications are received and the selection process of beneficiaries in progress. Karnataka Veerashaiva Lingayat ಅಭಿವೃದ್ಧಿ ನಿಗಮ, ಇದನ್ನು ನೀವು ಎಕನಾಮಿಕ್ ಸರ್ವೆ ರಿಪೋರ್ಟನ್ನು ಓದಬೇಕು, ಇದರಲ್ಲಿ ಇದೆ ಸ್ಪಷ್ಟವಾಗಿ. ಅದರಲ್ಲಿ ಹೇಳ್ತಾರೆ the selection process of beneficiaries in progress. ಅದೇ ರೀತಿ ಕರ್ನಾಟಕದಲ್ಲಿ ಮರಾಠ ಕಮ್ಯುನಿಟಿಗಳದ್ದು ಅಭಿವೃದ್ಧಿ ನಿಗಮ ಅಂತ ಇದೆ, ಅದರಲ್ಲೂ ಕೂಡ selection process of beneficiaries in progress. ಹಾಗೆ ಅಲೆಮಾರಿ, ಅದಕ್ಕೂ ಕೂಡ ಸೆಲೆಕ್ಷನ್ ಆಫ್ ಪ್ರೋಸೆಸ್ ಆಫ್ ಏನೋ ಬೆನಿಫಿಷರೀಸ್ ಇನ್ ಪ್ರೋಗ್ರೆಸ್. ಒಕ್ಕಲಿಗರದು ಅದೇ ಕತೆ. ಆದರೆ ಇದೇ ಮುಸಲ್ಮಾನರದ್ದು ಅಭಿವೃದ್ಧಿ ವಿಚಾರಕ್ಕೆ ಕಳೆದ ವರ್ಷ ಕೊಟ್ಟಂಥ ದುಡ್ಡು ನೋಡಿ, ವೆಲ್ಫೇರ್ ಆಫ್ ಮೈನಾರಿಟೀಸ್ ಅದರೊಳಗಡೆ, ಅದರಲ್ಲಿ ವಿಷಯ ಮೈನಾರಿಟೀಸ್ ಅಂದ್ರೊಳಗಡೆ ಅದರಲ್ಲೇನು ಮುಸಲ್ಮಾನರು ಕ್ರೈಸ್ತರನ್ನು ಬಿಟ್ಟರೆ ಇನ್ಯಾವ ಕಮ್ಯುನಿಟಿ ಕಾಣಲ್ಲ, ಜೈನರು ಕಾಣಲ್ಲ, ಬೌದ್ಧರು ಕಾಣಲ್ಲ, ಸಿಖ್ಖರು ಕಾಣಲ್ಲ, ಯಾರು ಕಾಣಲ್ಲ. ಅದರೊಳಗಡೆ during 2024 and 25 an amount of Rs 2,653.
3 crores has been allotted, out of which 1977.98 crores have been released. Already ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ expenditure incurred up to the end of December 2024 1528 ಕೋಟಿ ರೂಪಾಯಿನ ಆಲ್ರೆಡಿ ಖರ್ಚು ಮಾಡಿದ್ದಾರೆ ಅಲ್ರಿ. ವೀರಶೈವರ ಅಭಿವೃದ್ಧಿ ನಿಗಮ, ಬ್ರಾಹ್ಮಣರ ಅಭಿವೃದ್ಧಿ ನಿಗಮ, ಮಡಿವಾಳರ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಈ ಎಲ್ಲ ಅಭಿವೃದ್ಧಿ ನಿಗಮಕ್ಕೆ ಸೆಲೆಕ್ಷನ್ ಆಫ್ ಬೆನಿಫಿಷರೀಸು ಆ ಪ್ರೋಸೆಸ್ ಇನ್ನೂ ಆನಲ್ಲಿದೆ ಅಂತ ಹೇಳ್ತೀರಿ. ಆದರೆ ಸಾಬ್ರಿಗಾದ್ರೆ ಖರ್ಚೆ ಮಾಡಿಬಿಟ್ಟಿದ್ರಿ. ಇದನ್ನು ಹಲಾಲ್ ಬಜೆಟ್ಟು, ಮುಸಲ್ಮಾನರ ಬಜೆಟ್ಟು, ವಕ್ಫ್ ಬೋರ್ಡ್ ಬಜೆಟ್ ಅಂದಲೇ ಇನ್ನೇನು ಹೇಳೋಕ್ಕಾಗುತ್ತೆ?